ಅನ್ನೋ ಥರ ನಮ್ಮ ಥರ ಎಡವಟ್ಟನ್ನ ಯಾರು ಕೂಡ ಮಾಡ್ಕೊಬೇಡಿ ರೈತರು. ಏನಕ್ಕೆ ಅಂದರೆ ಈ ಮಷ್ಟು ಉದ್ದ ಮರ ಆಗಬೇಕು ಅಂದರೆ 8 ವರ್ಷ ಆಗಿದೆ, 7 ವರ್ಷ 8 ವರ್ಷ ಸಾಕ್ಬಿಟ್ಟು 8 ವರ್ಷ ನೋಡಿಕೊಂಡು ಚೆನ್ನಾಗಿದ್ದೀನ. ಈ ಫಲ ಬಿಡೋ ಟೈಮಲ್ಲಿ ಈ ಥರ ಆಗಿಬಿಟ್ರಾಗ ಇಷ್ಟು ತುಂಬ ಹೊಟ್ಟೆ ಉರಿಯುತ್ತೆ, ತುಂಬ ಬೇಜಾರಾಗುತ್ತೆ. ಅದು ಬೆಳೆದ ರೈತನಿಗೆ ಗೊತ್ತು ಅದ್ರ ಕಷ್ಟ. ಇದು ನಿಮ್ಗೆ ಅನಿಸಿ ಇರ್ಬೋದು ನೋಡಿ, ಯಾವುದೋ ರೋಗ ಹೊಡೆದಿದೆ, ತಪ್ಪರೆ ಯಾವುದೋ ಹುಳ ಹೊಡೆದಿದೆ ಅಂತ ಈ ತೆಂಗು ಮರಕ್ಕೆ. ಸೊ ಈ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ ಏನಾಗಿದೆ. ಹಾಯ್ ರೈತ ಬಂದವರೇ, ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಹಾಗೆ ಸ್ವಲ್ಪ ನೋಡಿ. ಒಂದು ನಾವು ಮಾಡಿರೋ ತಪ್ಪು ನೀವು ಯಾರು ಕೂಡ ಮಾಡಬೇಡಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಏನಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಕೂಡ ತೆಂಗು ಮರ ಹಾಕಿರ್ತೀರ, ತೆಂಗು ಮರ ಎಲ್ಲರ ಹತ್ರ ಇರುತ್ತೆ, ಮತ್ತು ಅಡಿಕೆ ಸೊಸಿ ಇರುತ್ತೆ, ಪ್ರತಿಯೊಂದು ಗಿಡ ಇರುತ್ತೆ. ನಾವು ಏನು ಮಾಡಿದ್ದೀವಿ ಅಂದರೆ ನೋಡಿ, ನಮ್ಮ ತೆಂಗು ಮರ ಅದಕ್ಕಿಂತ ಮುಂಚೆ ಇದು ನೋಡಿ ಯಾವ ರೀತಿ ಒಂಬಳೆ ಎಕರೆ ಯಾವ ರೀತಿ ಕಾಯಿ ಕಚ್ತಿತ್ತು, ಕಾಯಿ ಕಚ್ಚಿದೆ ಅಂತ. ಎಲ್ಲ ಎಲ್ಲ ಫಲ ಬಿಡೋ ಅಂಥ ಟೈಮು, ಅಂಥ ಟೈಮಲ್ಲಿ ಈ ಮರ ನೋಡಿ ಯಾವ ರೀತಿ ಆಗಿದೆ ನೋಡ್ತಿರ್ಬೋದು ನೀವು. ಕಾಣಿಸ್ತಿದೆಯಾ? ಸುತ್ತ ನೋಡಿ ಯಾವ ರೀತಿ ಆಗಿದೆ. ಇದು ಯಾವುದೇ ಥರದ ಹುಳ ಹೊಡೆದಿರೋದಲ್ಲ, ತಪ್ಪರೆ ರೋಗ ಅಲ್ಲ, ತಪ್ಪರೆ ಯಾರೋ ಕಟ್ ಮಾಡಿದ್ದಾರೆ ಅಂತನೂ ಅಲ್ಲ, ಇಲ್ಲ ನಾವೇ ಕಟ್ ಮಾಡಿದ್ದೀವಿ ಅನ್ನೋದು ಕೂಡ ಅಲ್ಲ. ಇದೇನಾಗಿದೆ ಅಂದರೆ, ನಾವು ಗಾಡಿ ಹಾಕೋದಕ್ಕೆ ಪೆಟ್ರೋಲ್ ಯೂಸ್ ಮಾಡ್ತೀವಲ್ಲ, ಬೈಕು ಪೆಟ್ರೋಲ್, ಅದೆಲ್ಲ ಗೊತ್ತು. ಪೆಟ್ರೋಲು ನಾವು ತಂದಿದ್ದು ಅದನ್ನು, ಅದೇನಾಗಿತ್ತು ಮಿಸ್ಸಾಗಿ ಮರೆತ್ಬಿಟ್ಟು ಈ ಥರ ಕೊಂಬೆ, ಇಲ್ಲಿ ಕೊಂಬೆ ಇತ್ತು ಮಾಮೂಲಿ ತೆಂಗಿನ ಬುಡ ಇದು ಇಲ್ಲಿ ಇಟ್ಟಿದ್ದು. ಈ ನಮ್ಮ ಕೋಳಿಗಳಿದು ಏನಾಗಿದೆ ಮಿಸ್ಸಾಗಿ ಹತ್ಬಿಟ್ಟು ದಬಾಕ್ಬಿಟ್ಟಿದೆ ಅದನ್ನು. ನಾವು ಅದನ್ನು ನೋಡಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀವಿ. ಒನ್ ಡೇ ಏನಿಲ್ಲ, ಒನ್ ಡೇ ಅಂದ್ಕೊಳ್ಳಿ, ಒನ್ ಡೇ ದಿನ ಒಂದು ದಿನ ಬಿಟ್ಟಿರೋದಕ್ಕೆ ಈ ಥರ ಆಗಿದೆ ಪೊಸಿಷನು. ಅದೇನಾಗಿದೆ, ಕ್ಯಾಪು ಸೋರಿ ಸೋರಿ ಒಂದು 200 ml ಅಷ್ಟೇ ಅದು ಪೆಟ್ರೋಲು. 200ರಿಂದ 200 ml 300 ml, ಇಲ್ಲ ಅರ್ಧ ಲೀಟ್ರ್ ಅಂದ್ಕೊಳ್ಳಿ, ಅರ್ಧ ಲೀಟ್ರ್ ಪೆಟ್ರೋಲ್ ಸೋರಿರೋದಕ್ಕೆ ಈ ಥರ ಆಗಿದೆ, ಎಲ್ಲ ಬರ್ನಾಗ್ಬಿಟ್ಟಿದೆ. ನೋಡ್ತಿರ್ಬೋದು ನೀವು ನೋಡಿ, ಫುಲ್ಲು ಬರ್ನಾಗಿದೆ. ಯಾವ ರೀತಿ ಬರ್ನಾಗಿದೆ ಅಂದರೆ ಈ ಮರನೇ ಹೋಯ್ತು ಅನ್ನೋ ತುಂಬ ಬೇಜಾರಾಗ್ತಿದೆ. ನೋಡ್ತಿರ್ಬೋದು ಇಲ್ಲಿ ಆ ಪೆಟ್ರೋಲ್ ಎಲ್ಲೆಲ್ಲೆಲ್ಲಿ ಹೋಗಿತ್ತು ಅಷ್ಟೆಲ್ಲ ಬರ್ನಾಗ್ಬಿಟ್ಟಿದೆ. ಆ ಪೆಟ್ರೋಲ್ ಹೋಗಿರೋ ಜಾಗ ಎಲ್ಲ ಬರ್ನಾಗಿದೆ. ದಯವಿಟ್ಟು ನಾನು ಹೇಳ್ತಿರೋಷ್ಟೇ, ಯಾರ್ಯಾದರೂ ಕೂಡ ಪೆಟ್ರೋಲ್ನ ಬಾಟಲಲ್ಲಿ ಇಟ್ಬಿಟ್ಟು ಸಪ್ರೇಟ್ ಇಡಿ. ಯಾವುದೇ ಥರದ ಗಿಡ ಆಗಲಿ, ಬೇರೆ ಯಾವುದೇ ಥರದ ಹಣ್ಣಿನ ಗಿಡ ಆಗಲಿ, ಈ ತೆಂಗಿನ ಮರ ಆಗಲಿ, ಪಪ್ಪಾಯಿ ಗಿಡ ಆಗಲಿ, ಇಲ್ದಿರೋ ಜಾಗದಲ್ಲಿ ಖಾಲಿ ಜಾಗದಲ್ಲಿ ಇಡಿ. ಏನೋ ಆ ಥರದಲ್ಲಿ ಇಲ್ಲಿ ಇಟ್ಬಿಟ್ಟು ಹೋಗೋಣ ಅನ್ನೋ ಥರ ನಮ್ಮ ಥರ ಎಡವಟ್ಟನ್ನ ಯಾರು ಕೂಡ ಮಾಡ್ಕೊಬೇಡಿ ರೈತರು. ಏನಕ್ಕೆ ಅಂದರೆ ಈ ಮಷ್ಟು ಉದ್ದ ಮರ ಆಗಬೇಕು ಅಂದರೆ 8 ವರ್ಷ ಆಗಿದೆ, 7 ವರ್ಷ 8 ವರ್ಷ ಸಾಕ್ಬಿಟ್ಟು 8 ವರ್ಷದಿಂದ ನೋಡಿಕೊಂಡು ಚೆನ್ನಾಗಿದ್ದೀನ. ಈ ಫಲ ಬಿಡೋ ಟೈಮಲ್ಲಿ ಈ ಥರ ಆಗ್ಬಿಟ್ರಾಗ ಇಷ್ಟು ತುಂಬ ಹೊಟ್ಟೆ ಉರಿಯುತ್ತೆ, ತುಂಬ ಬೇಜಾರಾಗುತ್ತೆ. ಅದು ಬೆಳೆ ರೈತನಿಗೆ ಗೊತ್ತು ಅದ್ರ ಕಷ್ಟ. ಇದು ನಾವಾಗ ನಾವೇ ಮಾಡ್ಕೊಂಡಿರೋದು. ಸೊ ಈ ತಪ್ಪನ್ನ ಯಾರು ಕೂಡ ಮುಂದೆ ಮಾಡೋಕೆ ಹೋಗ್ಬೇಡಿ, ಮಾಡ್ಕೋಬೇಡಿ. ಅಪ್ಪಿ ತಪ್ಪಿ ಕೂಡ ತೆಂಗಿನ ಮರ ಗೆಡ್ಡೆಲೂ ಕೂಡ ಇಲ್ಲ ಯಾವುದೇ ಹಣ್ಣಿನ ಗಿಡ ಗೆಡ್ಡೆಲೂ ಕೂಡ ಯಾವುದೇ ಥರದ ಪೆಟ್ರೋಲ್ನ ಇಡಬೇಡಿ. ಆ ಪೆಟ್ರೋಲ್ ಇಟ್ಟರೆ ಅಕಸ್ಮಾತ್ ಯಾರ ಬಂದು ಸುರಿದ್ಬಿಟ್ರು ಕೂಡ ಆ ಸುರಿದವರು ಕೂಡ ಬರ್ನಾಗ್ಬಿಡುತ್ತೆ. ಅಷ್ಟು ಪವರ್ ಐತೆ ಪೆಟ್ರೋಲ್ಗೆ. ನೋಡ್ತಿರ್ಬೋದು ನೀವು, ಇದೆಲ್ಲ ಪೆಟ್ರೋಲ್ದು ಪ್ರಭಾವ. ಈ ಮರ ಬಟ್ ಒಳಗಡೆ ತಿರುಳಿಗಿಡ್ದಿಲ್ಲ, ಒಳಗಡೆ ಕಾಂಡ ಐತೆ, ಅದಕ್ಕೆ ಹಿಡ್ದಿಲ್ಲ ಸದ್ಯಕ್ಕೆ. ಅದರಿಂದ ಮರ ಸ್ವಲ್ಪ ಇನ್ನೂ ಚೆನ್ನಾಗಿದೆ. ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ದೇವ್ರಿಗೆ ಬಿಟ್ಟಿದ್ದು. ಚೆನ್ನಾಗಿದೆ, ಹೆಂಗೋ ಫಲ ಸಿಗುತ್ತೆ, ಇಲ್ಲಾಂದರೆ ಹೋಗ್ಬಿಟ್ಟಿದೆ ಮರ. ಆದರೂ ಕೂಡ ಈ ಮರ ಮತ್ತೆ ಇಷ್ಟುದ್ದ ಏಳಿಸ್ಬೇಕಂದ್ರೆ ಇನ್ನೂ ಒಂದು 5ರಿಂದ 6ರಿಂದ 7 ವರ್ಷ ಬೇಕಾಗುತ್ತೆ. ನೋಡಿ, ಆ ಮರ ಥರ ಆಗಬೇಕಿತ್ತು ಫಲ ಈ ಮರ ಇದ್ದಿದ್ರೆ. ಅದು ನೋಡ್ತೀರ ನೋಡಿ ತೆಂಗಿನ ಮರ, ಅದು ಈ ರೀತಿ ಆಗಬೇಕಿತ್ತು, ಈ ರೀತಿ ಫಲ ಕಚ್ಚಬೇಕಿತ್ತು, ಈ ರೀತಿ ಕಾಣಬೇಕಿತ್ತು. ಆ ಮರ ನೋಡಿ ಆಲ್ರೆಡಿ ಅದು ಅಷ್ಟು ಎಫೆಕ್ಟ್ ಆಗಿರೋದಕ್ಕೆ ನಂಜು ಹೊಡ್ದಂಗೆ ಕಾಣ್ತೈತೆ, ಒಂಥರ ಮಂಕು ಮರ ಗಿಡನೇ. ಓಕೆ, ತುಂಬ ಬೇಜಾರಾಗ್ತೈತೆ. Thank you.